ಇನ್ನೊಂದು ಸರ್ಕಾರ ಹೇಳ್ತಿರೋದು ನಾವು ಫ್ರೀ ಬಸ್ ಕೊಡ್ತೀವಿ, LKG ಇಂದ UKG ವರೆಗೂ, PUC, LKG to from UKG PUC ವರೆಗೂ ಒಂದೇ ಕ್ಯಾಂಪಸ್ ಅಲ್ಲಿ ಶಿಕ್ಷಣ ಕೊಡ್ತೀವಿ ಅಂತ ಹೇಳಿ. ಸ್ನೇಹಿತರೆ, ನಾವು ಇವರು ಉನ್ನತೀಕರಣ ಸ್ತರ ಮಾಡ್ಲಿ, ಎಲ್ಲಾ ಹಳ್ಳಿಗಳಿಗೂ ಕೆಪಿಎಸ್ ಶಾಲೆಗಳನ್ನ ಕೊಡ್ಲಿ. ಬಟ್ ಆದ್ರೆ ಈ ಮ್ಯಾಗ್ನೆಟ್ ಅನ್ನೋ ಹೆಸರಿನಲ್ಲಿ ಈ ಸರ್ಕಾರಿ ಶಾಲೆಗಳನ್ನ ವಿಲೀನಗೊಳಿಸೋದು ನಾವು ಒಪ್ಪೋದಿಲ್ಲ. ಈ ಓಪನ್ ಮಾಡಕ್ ಏನ್ ಮಾಡ್ತಿದ್ದಾರೆ? ADB bank, Asian Development Bank ಇಂದ 2,500 ಕೋಟಿ ಇನಿಷಿಯಲ್ ಆಗಿ ಸಾಲ ತಗೊಂತಿದ್ದಾರೆ. ಯಾಕೆ ಇವತ್ತು ಜನಗಳು ಕಟ್ಟತಕ್ಕಂತ ತೆರಿಗೆ ಎಲ್ಲಿ ಹೋಯ್ತು? ನಿಜವಾಗ್ಲೂ ಇವ್ರಿಗೆ ಜನಗಳ ಬಗ್ಗೆ ಕಾಳಜಿ ಇದ್ದಿದ್ರೆ ಇವತ್ತು ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ನಿಮ್ಗಳಿಗೂ ಗೊತ್ತು, ನಮಗೂ ಗೊತ್ತು, ಸೊರಗೋಗ್ತಾ ಇದ್ದಾರೆ. ಸಾವಿರಾರು ಶಾಲೆಗಳಿಗೆ ಕಟ್ಟಡ ಇಲ್ಲ, 61,000 ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ, ನೇಮಕಾತಿ ನಡೀತಾ ಇಲ್ಲ. ಸೊ ಇನ್ನೊಂದ್ ಕಡೆಗೆ ಇದೇ ಖಾಸಗಿ ಶಾಲೆಗಳಿಗೆ ಪರ್ಮಿಷನ್ ಇದೇ ಸರ್ಕಾರಗಳು ಕೊಡ್ತಾ ಇದೆ. ಸ್ವತಃ ಎಲ್ಲಾ ಪಕ್ಷದ MLAಗಳು, MPಗಳು ಅವ್ರವ್ರದೇ ಶಾಲೆಗಳನ್ನ ನಾವು ನೋಡ್ತಾ ಇದೀವಿ. ಸೊ ಇಲ್ಲಿ ನಿಜವಾಗ್ಲೂ ಸರ್ಕಾರಕ್ಕೆ ಕಾಳಜಿ ಇತ್ತು ಅಂತ ಹೇಳಿದ್ರೆ ಬಿಲ್ಡಿಂಗ್ ಪ್ರತಿ ವರ್ಷ ಬಜೆಟ್ಗೆ ಹೆಚ್ಚು ಶಿಕ್ಷಣಕ್ಕೆ ಅನುದಾನ ಕೊಡ್ಲಿ.